ಕನ್ನಡ ಮನಸ್ಸುಗಳು ಸೇರಿದಿರಿ, ಅದೊಂದು ಸಡಗರ ಸಂಭ್ರಮ. ಕನ್ನಡ ಭಾಷೆನೇ ಒಂದು ಸೊಗಡು, ಎಷ್ಟು ಚೆನ್ನಾಗಿದೆ, ಅದ್ಭುತ. ಉದ್ಘಾಟಿಸಿರುವಂತಹ ಮಾನ್ಯ ಶಾಸಕರು ಇವತ್ತು ನಮ್ಮ ವೇದಿಕೆಯಲ್ಲಿದ್ದಾರೆ. ಎಲ್ಲ ವೇದಿಕೆಯಲ್ಲಿರುವಂತಹ ಎಲ್ಲ ಮಹಾನ್ ವ್ಯಕ್ತಿಗಳನ್ನು ನಾನು ನಮಿಸುತ್ತಾ, ಎಲ್ಲ ವೇದಿಕೆ ಮುಂದಿರೋ ಎಲ್ಲರನ್ನೂ ನಮಿಸುತ್ತಾ, ಪತ್ರಕರ್ತರು ಮಿತ್ರರು, ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಏನು ಈ ಭಾಷಾ ಮೇಳವನ್ನು ಆಯೋಜನೆ ಮಾಡಬೇಕು ಅಂತ ಹೇಳಿ ಕೆ ಜಿ ಎಫ್ ತಾಲೂಕಿನ ಗಡಿ ಭಾಗದಲ್ಲಿ ಒಂದು ಸ್ಥಾನವನ್ನು ಒಂದು ಸ್ಥಳವನ್ನು ಗುರುತಿಸಬೇಕಾಯಿತು. ಅದು ಎನ್ ಜಿ ಹುಲ್ಕೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ಈಡೇರ್ತಾ ಇದೆ. ನಮ್ಮ ಡಯಟ್ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಸೊ ಕೋಲಾರರವರಿಂದ ಒಂದು ನಿರ್ದೇಶನವಾಗತ್ತೆ, ಗಡಿ ಭಾಗದಲ್ಲಿ ಕನ್ನಡ ಭಾಷಾಭಿಮಾನವನ್ನು ಬೆಳೆಸಬೇಕು.
ವಿದ್ಯಾರ್ಥಿಗಳಾಗಿರಬಹುದು, ಪೋಷಕರಾಗಿರಬಹುದು, ಅವರಲ್ಲಿ ಕನ್ನಡದ ಬಗ್ಗೆ ಅಭಿಮಾನ ಆಗಿರಬಹುದು. ಯಾಕಂದ್ರೆ ನಮ್ಮದು ಕನ್ನಡ ಭಾಷೆ, ಆಡಳಿತ ಭಾಷೆ. ಈ ಒಂದು ಬೇರೆ ಭಾಷೆ ಇರುವ ಪ್ರಾಬಲ್ಯವಿರುವ ಪ್ರಾಂತ್ಯದಲ್ಲಿ ಕನ್ನಡ ಭಾಷಾ ಮೇಳವನ್ನು ಮಾಡಬೇಕು ಅಂತ ಹೇಳಿ ನಿರ್ದೇಶನವಾಗತ್ತೆ. ಅದಾದ ಮೇಲೆ ಶಿಕ್ಷಣಾಧಿಕಾರಿಯವರು, ಎಲ್ಲ ಸಂಘ ಸಂಸ್ಥೆಯವರ ಅಧ್ಯಕ್ಷರು, ಪದಾಧಿಕಾರಿಗಳು, ಕ್ಷೇತ್ರ ಸಿಬ್ಬಂದಿ ಎಲ್ಲರೂ ಸೇರಿ ಈ ಒಂದು ಸ್ಥಳವನ್ನು ಆಯ್ಕೆ ಮಾಡಿ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಭಾಷಾ ಮೇಳವನ್ನು ಮಾಡ್ತಾ ಇದ್ದೀವಿ. ಏನು ಉದ್ದೇಶ ಅಷ್ಟೇನೆ, ಗಡಿ ಪ್ರದೇಶದಲ್ಲಿ ಬೇರೆ ಭಾಷೆಗಳ ಪ್ರಾಬಲ್ಯದ ಜೊತೆಯೇ ಅದನ್ನು ಮೀರಿ ನಮ್ಮ ಭಾಷೆ ಬೆಳಿಬೇಕು. ಭಾಷೆ ಎಂತಹ ಒಂದು ಸಂವಹನ ಸಾಧನ, ಅದು ನಮ್ಮ ಕನ್ನಡದ ಸವಿ ಇಲ್ಲಿ ಹರಡಬೇಕು ಅನ್ನೋದು ಇವತ್ತು ಉದ್ದೇಶವಾಗಿತ್ತು. ನಿಮ್ಮೆಲ್ಲರ ಆಶಯದೊಂದಿಗೆ ಅದು ಇವತ್ತು ಸಾಕಾರವಾಗ್ತಾ ಇದೆ. ಹಾಗೆ ನಾನು ಇಷ್ಟನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you very much. ರಾಜರ ಆಳ್ವಿಕೆಯಲ್ಲಿ ಹೇಗೆ ಹರಡಿತು, ಅದು ಹೇಗೆ ಬೆಳೆದು ಬಂತು ಅಂತ ಹೇಳಿ ನಮ್ಮ ಎಲ್ಲ ಶಿಕ್ಷಕರ ಸಹಾಯದಿಂದ ಅವರು ಏನೇನು ಮಾಡಿದ್ದಾರೆ ಎಲ್ಲವನ್ನ ರೂಮ್ನಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಮಾನ್ಯ ಶಾಸಕರು ಅದನ್ನು ನೋಡಿ ಸ್ವಲ್ಪ ಖುಷಿ ಕೊಟ್ಟು ಪ್ರೋತ್ಸಾಹ ನೀಡಬೇಕಂತ ಹೇಳಿ ಕೋರ್ತೀನಿ.
ಆಸನಾಗಿರುವವರು ಎಲ್ಲರನ್ನ ಧನ್ಯವಾದಿಸ್ತಾ ನಾನು ಈ ಭಾಷಣವನ್ನು ಮುಗಿಸ್ತೀನಿ.
ಈ ಕನ್ನಡ ಒಂದು ಆ, ಸಮ್ಮೇಳನ ಇವತ್ತಿನ ದಿನ ಏನು ನಾವು ಈ ಒಂದು ಸ್ಪರ್ಧೆಗಳನ್ನು ನಡೆಸ್ತಾ ಇದ್ದೀವಿ, ಮಕ್ಕಳಲ್ಲಿ ಒಂದು ಲೈಫ್ ಸ್ಕಿಲ್ಸನ್ನು ಬೆಳೆಸೋ ಸಲುವಾಗಿ. ಈಗ ಮಕ್ಕಳಿಗೆ ನಾವು ಆ, ನಾಲ್ಕು ಗೋಡೆ ಮಧ್ಯೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು, ನಮ್ಮ ಪಾಠ ಪ್ರವಚನಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಮುಂದೆ ಜೀವನದಲ್ಲಿ ಹೇಗೆ ಅವರು ಲೈಫ್ ಸ್ಕಿಲ್ಸನ್ನು, ಜೀವನ ಕೌಶಲ್ಯಗಳನ್ನು ಬೆಳೆಸ್ಕೊಂಡು ತಮ್ಮ ಜೀವನವನ್ನು ಉತ್ತಮ ಹಾದಿಯಲ್ಲಿ ನಡೆಸಬೇಕು ಅಂತಕ್ಕಂಥ ಒಂದು ಉದ್ದೇಶ ಒಂದು. ಆಮೇಲೆ ಇಲ್ಲಿ ಬಹಳಷ್ಟು ಸ್ಪರ್ಧೆಗಳನ್ನು ನಾವು ಆಯೋಜನೆ ಮಾಡ್ಕೊಂಡಿದ್ದೇವೆ. ಎಲ್ಲ ಸ್ಪರ್ಧೆಗಳಲ್ಲಿ ಮಕ್ಕಳು ಭಾಗವಹಿಸಿ ಆ ತಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ವ್ಯಕ್ತಪಡಿಸಲಿಕ್ಕೆ ಇದೊಂದು ಉತ್ತಮವಾದಂಥ ವೇದಿಕೆ. ಸೊ ಈ ವೇದಿಕೆಯಲ್ಲಿ ಮಕ್ಕಳು ಏನೆಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾರೆ, ಅದು ಕನ್ನಡ ನಾಡು ನುಡಿ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ತಕ್ಕಂಥದ್ದಾಗಿರಬೇಕು. ಜೊತೆಗೆ ಈಗಾಗಲೇ ನಮ್ಮ ಒಂದು ಗಡಿನಾಡು ಪ್ರದೇಶದಲ್ಲಿ ಭಾಷೆ ಮೇಲೆ ಇತರೆ ಭಾಷೆಗಳು ಏನು ಪ್ರಭಾವ ಬೀರ್ತಾ ಇದೆ, ಆದರೂ ಕೂಡ ನಮ್ಮ ಕನ್ನಡ ಭಾಷೆ ನಮ್ಮ ಗಡಿನಾಡ ಪ್ರದೇಶಗಳಲ್ಲಿ ಮೆಟ್ಟಿ ನಿಲ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಸೊ ಈ ದಿಸೆಯಲ್ಲಿ ಆ ಮಕ್ಕಳಲ್ಲಿ ನಾಡಿನ ಸಂಸ್ಕೃತಿಯನ್ನು ಬೆಳೆಸೋದು ಅಷ್ಟೇ ಅಲ್ದಿರ ಮಕ್ಕಳ ಒಂದು ಭಾಷಾಭಿಮಾನವನ್ನು ಕೂಡ ಇವತ್ತು ನಾವು ಬೆಳೆಸಬೇಕಾಗಿದೆ. ಆ ದೃಷ್ಟಿಯಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ದೇವೆ. ನಮ್ಮ ಆ, ಆ, ನಮ್ಮ ಒಂದು ಆ, ತಾಲೂಕಿನ ಒಂದು ಕ್ಷೇತ್ರದ ಕಾರ್ಯಕ್ರಮನ ನಡೆಸ್ತಾ ಇದ್ದೇವೆ. ಎಲ್ಲ ಮಕ್ಕಳು ಬಹಳಷ್ಟು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಎಲ್ಲ ಸಿದ್ಧತೆಗಳು ಬಹಳಷ್ಟು ಸಂಪೂರ್ಣವಾಗಿ ಇಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಶಿಕ್ಷಕರು ಅಷ್ಟೇ ಮಕ್ಕಳಲ್ಲಿ ಆ ಥರದ್ದೊಂದು ಭಾಷಾಭಿಮಾನವನ್ನು ಮೂಡಿಸ್ಲಿಕ್ಕೆ ಬಹಳಷ್ಟು ಕಾರ್ಯಚಟುವಟಿಕೆಗಳನ್ನು ತಮ್ಮ ಪಾಠ ಪ್ರವಚನಗಳಲ್ಲಿ ಜೊತೆಗೆ ಇವನ್ನು ಕೂಡ ನಡೆಸಲಿಕ್ಕೆ ಒಂದು.
ವೇದಿಕೆಗಳನ್ನು ಅಥವಾ ಒಂದು ಈ ಥರದ್ದೊಂದು ಕಾರ್ಯಕ್ರಮಗಳನ್ನು ಇದು ಈ ಥರದ್ದು ಇಲ್ಲೇ ನಡೆಸ್ತಕ್ಕಂಥದ್ದಲ್ಲ, ಬೇರೆ ಬೇರೆ ನೀವು ಒಂದು ಶಾಲೆಗಳಲ್ಲಿ ನಡೆಸ್ತಕ್ಕಂಥ ಬಹಳಷ್ಟು ಸಹಪಾಠ ಚಟುವಟಿಕೆಗಳಿದ್ದವು. ಆ ಸಹಪಾಠ ಚಟುವಟಿಕೆಗಳಲ್ಲಿ ಮಕ್ಕಳಿಗೆ ಇಂತಹ ಒಂದು ಕಾರ್ಯಕ್ರಮಗಳನ್ನು ನಡೆಸಿದ್ದೇ ಆದರೆ ಆ ಮಕ್ಕಳ ಒಂದು ಪ್ರತಿಭೆ, ಅವರಲ್ಲಿ ಅಡಗಿರ್ತಕ್ಕಂಥ ಒಂದು ಜ್ಞಾನ ಏನಿದೆ ಅದನ್ನು ಹೊರಹೊಮ್ಮಲಿಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳಷ್ಟು ವಿಷಯಗಳು ಮಾತಾಡೋದಿತ್ತು, ಕಾಲಾವಕಾಶ ಕಡಿಮೆ ಆಗಿರೋದ್ರಿಂದ ಸೊ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಎಲ್ಲ ಶಿಕ್ಷಕಿಯರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಈ ವೇದಿಕೆಗೆ ಅರ್ಥಪೂರ್ಣವಾಗಿರುವಂಥ ಈ ಕಾರ್ಯಕ್ರಮಗಳನ್ನು ಇಷ್ಟು ಅಚ್ಚುಕಟ್ಟಾಗಿ ಶಿಕ್ಷಣ ಇಲಾಖೆ ಇರ್ಬೋದು, ಜಿಲ್ಲಾ ಶಿಕ್ಷಣ ಇಲಾಖೆ ಇರ್ಬೋದು, ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಇರ್ಬೋದು, ಕ್ಷೇತ್ರದ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಿರ್ಬೋದು, ಮತ್ತು ನೋಡಲ್ ಆಫೀಸರ್ ಇರ್ಬೋದು, ಯಾರ್ಯಾರು ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ನರಸಿಂಹಮೂರ್ತಿ ಅವರಿರ್ಬೋದು, ಈ ಶಾಲೆಯ ಮುಖ್ಯೋಪಾಧ್ಯಾಯನಿ ಆಗಿರುವಂಥ ಕುಸುಮಾ ಅವರಿರ್ಬೋದು, ಮತ್ತು ಹಿಂದೆ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಗುಟ್ಟಳ್ಳಿಯಲ್ಲಿ ಇವತ್ತು ಜಿಲ್ಲಾ ಹಂತದಲ್ಲಿ ಜವಾಬ್ದಾರಿಯನ್ನು ತಗೊಂಡಿರುವಂಥ ಬಿ ಜೆ ನಾರಾಯಣಸ್ವಾಮಿ ಅವರು ಇರ್ಬೋದು, ಯಾರ್ಯಾರು ಮತ್ತೆ ಇದೇ ಪಂಚಾಯತಿಯ ಎನ್ ಜಿ ಹುಲ್ಕೂರ್ ಪಂಚಾಯತಿಯ ಅಧ್ಯಕ್ಷರಾಗಿರುವಂಥ ಭವಾನಿ ಅವರು, ಮತ್ತೆ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು, ವೆಂಗಸಂದ್ರ ಪಂಚಾಯತಿಯ ಅಧ್ಯಕ್ಷರು, ಮತ್ತೆ ಅಲ್ಲಿಂದ ಬಂದಿರುವಂಥ ಎಲ್ಲ ಗ್ರಾಮ ಪಂಚಾಯತಿ ಗೌರವಾನ್ವಿತ ಸದಸ್ಯರು, ಕನ್ನಡ ಪರ ಸಂಘಟನೆಗಳಲ್ಲಿ ಧ್ವನಿಯಾಗಿ ಕೆಲಸ ಮಾಡ್ತಾ ಜಿಲ್ಲಾ ಹಂತದಲ್ಲೂ ತಾಲೂಕು ಹಂತದಲ್ಲೂ ಸಕ್ರಿಯವಾಗಿ ತಮ್ಮನ್ನ ಭಾಷೆ ಮತ್ತೆ ಸಂಸ್ಕೃತಿ ಮತ್ತೆ ಕನ್ನಡ ಪರಿಷತ್ತಿಗೆ ಅವರು ಸದಸ್ಯರು ಆಗಿರುವಂತ ಹರಿಯಣ್ಣವರು ಕೂಡ ಈ ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಕನ್ನಡ ಅಭಿಮಾನಿಗಳೆಲ್ಲರಿಗೂ ಕೂಡ ಕೋಟಿ ನಮನಗಳನ್ನ ನಮಿಸುತ್ತಾ, ಗಡಿ ಬಾ ಪ್ರತಿಭೆ ನಿಮ್ಮಲ್ಲಿದೆ. ಮಕ್ಕಳಿಗೆ ನಾವು ಎಷ್ಟು ಮುಗ್ಧರಿರ್ತಾರೆ ಅಂದ್ರೆ, ನಾವು ಏನು ಸತ್ಯವನ್ನ ಹೇಳಿದ್ರೆ ಸತ್ಯವನ್ನ ಕೇಳ್ತಾರೆ, ನಾವು ಬೇರೆ ಏನ್ ಹೇಳ್ಕೊಟ್ರು ಅದನ್ನೇ ನಂಬ್ತಾರೆ, ನಾವ್ ಏನ್ ಬೇರೆ ವಿಚಾರ ಹೇಳಿದ್ರೆ ಅದನ್ನ ನಂಬ್ತಾರೆ. ಆದ್ರೆ ಶಿಕ್ಷಣ ಇಲಾಖೆ ಮಾತ್ರ ನಿಸ್ವಾರ್ಥವಾಗಿ ಮಕ್ಕಳ ಭವಿಷ್ಯತ್ತನ್ನ ಮನಸ್ಸಲ್ಲಿಟ್ಕೊಂಡು ಅವರಿಗೆ ನಿಮ್ಮ ಜ್ಞಾನದ ಜ್ಞಾನವನ್ನ ಹರಿಸ್ತಾ ಇರ್ತೀರಾ, ತ್ಯಾಗ ಮಾಡ್ತೀರಾ, ನಿಮ್ಮ ಇಡೀ ಜೀವನವನ್ನ ತ್ಯಾಗ ಮಾಡ್ತೀರಾ. ನಿಮ್ಮ ಮಕ್ಕಳನ್ನ ಅವರು ಓದಿ ಮುಂದೆ ಬಂದಾಗ ನೀವು ಅಷ್ಟು ಖುಷಿ ಪಡಲ್ಲ. ನೀವು ಶಾಲೆಯಲ್ಲಿ ಪಾಠ ಹೇಳ್ಕೊಟ್ಟಿರೋ ನಿಮ್ಮ ಮಕ್ಕಳು ಏನಾದ್ರೂ ಸಾಧನೆ ಮಾಡಿದ್ದಾರೆ ಅಂದ್ರೆ ನೀವು ಆ ದಿನ ನಿಮ್ಮಲ್ಲಿರೋ ಆನಂದ, ನಿಮಗೆ ಆಗುವಂತ ಒಂದು, ನೀವು ಎಷ್ಟು ಆನಂದವಾಗಿರ್ತೀರಾ ಅಂತಂದ್ರೆ ನಿಮ್ಮ ಮನಸ್ಸಿಗೆ ಅಷ್ಟು ಯಾವುದೇ ಹಬ್ಬದಲ್ಲಿ ಆ ಸಡಗರ ಇರಲ್ಲ. ನಿಮ್ಮ ನೀವು ಪಾಠ ಹೇಳ್ಕೊಟ್ಟಿರೋ ಮಕ್ಕಳು ಏನಾದ್ರೂ ಸಾಧಿಸ್ಕೊಂಡು ಬಂದಿದ್ದಾರೆ ಅಂದ್ರೆ ಆ ಶಿಕ್ಷಕಿ ಶಿಕ್ಷಕಿಯರನ್ನ ನೋಡ್ಲಿಕ್ಕೆ ಒಂದು ಸಂತೋಷ ಆಗತ್ತೆ. ಅಷ್ಟು ನೀವು ನಿಮ್ಮಲ್ಲಿ ಆ ಪವಿತ್ರತೆ ಇದೆ ಅಂತ ನಾನು ಹೇಳ್ತೀನಿ. ಪ್ರತಿ ಹಂತದಲ್ಲೂ ಶಿಕ್ಷಣ ಇಲಾಖೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಆ ಸೊಗಡು, ಆ ಪ್ರತಿಭೆಯನ್ನ ಕಾಪಾಡ್ಕೊಂಡು ಬರ್ತಾ ಇರುವಂತ ಶಿಕ್ಷಕ ಶಿಕ್ಷಕಿಯರಿಗೆ ಮತ್ತೆ ನಾನು ಮನಸ್ಫೂರ್ತಿಯಾಗಿ ನಮನವನ್ನ, ಅಂದ್ರೆ ನಾನು ನಿಮಗೆ ನಮಿಸಿ ಹೇಳ್ತಾ ಇದ್ದೀನಿ, ಇದೊಂದು ಶಿಕ್ಷಣ ಇಲಾಖೆ ಪವಿತ್ರವನ್ನು ಕಾಪಾಡ್ಕೊಂಡು ಬಂದಿದೆ. ಗ್ರಾಮೀಣ ಭಾಗದ ಪ್ರತಿಭೆಯನ್ನ ನೀವು ಕೈ ಹಿಡಿಬೇಕು. ಮಕ್ಕಳಲ್ಲಿರುವಂತಹ ಏನೇನು ಪ್ರತಿಭೆ ಇದೆ ಪ್ರೋತ್ಸಾಹ ಕೊಡಬೇಕು, ಇನ್ನೂ ಒಳ್ಳೆಯ ರೀತಿಯ ಅವರಿಗೆ ವಾತಾವರಣ ವೇದಿಕೆಯನ್ನ ಕಲ್ಪಿಸುವಂಥವ್ರಾಗಬೇಕು. ಬಹಳ ಖುಷಿ ಆಗತ್ತೆ ಅವರಲ್ಲಿರೋ ಪ್ರತಿಭೆ ಆಚೆ ಬರುವಂಥ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ವಿ ಆಗುವಂಥ ಕಾರ್ಯಕ್ರಮಗಳನ್ನ ಮಾಡೋಣ. ಶಿಕ್ಷಕರು ಉತ್ತಮವಾಗಿದ್ದಾಗ ಮಾತ್ರನೇ ಇಂಥ ಪ್ರತಿಭೆ, ಇಂಥ ವೈಭವನ ನಾವು ನೋಡ್ಲಿಕ್ಕೆ ಆಗತ್ತೆ. ಶಿಕ್ಷಕಿಯರು ಎಲ್ಲಿ ಉತ್ತಮವಾಗಿರುವಂಥ ಕೆಲಸ ಮಾಡ್ತಾರೆ, ಇಬ್ಬರೂ ಕೂಡ ಅವರ ಪಾತ್ರ ಜಾಸ್ತಿ ಇದೆ. ತಂದೆ ತಾಯಿಗಿಂತ ನಿಮ್ಗೆ ಜವಾಬ್ದಾರಿ ಕೂಡ ಜಾಸ್ತಿ ಇದೆ. ಯಾವ ಶಾಲೆಯಲ್ಲಿ ನೀವು ಬಹಳ ವರ್ಷ ಸೇವೆ ಮಾಡ್ತಾ ಇರ್ತೀರಾ, ಅಲ್ಲಿ ಮಕ್ಕಳು ಒಳ್ಳೆ ರೀತಿ ಓದ್ತಾ ಇದ್ದಾಗ ಇಡೀ ಊರೇ ನಿಮ್ಮನ್ನ ಗೌರವವಾಗಿ ನೋಡುತ್ತೆ. ಅದಾದ್ಮೇಲೆ ಇಡೀ ಕ್ಷೇತ್ರ ನಿಮ್ಮನ್ನ ಗುರುತಿಸೋ ಅಂತ ಅವಕಾಶ ಆಗತ್ತೆ. ಆ ರೀತಿ ಇಂಥ ಗ್ರಾಮೀಣ ಭಾಗದಲ್ಲಿರೋ ಮಕ್ಕಳಿಗೆ ನೀವು ಸೇವೆ ಮಾಡ್ತಾ ಇಲ್ಲ, ದೇವರಿಗೆ ಸೇವೆ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. ಪುಟ್ಟ ಪುಟ್ಟ ಮಕ್ಕಳಲ್ಲಿ ದೇವ್ರು ಕಾಣ್ತಾ ಇದ್ದಾರೆ, ದೇವತೆ ಕಾಣ್ತಾ ಇದ್ದಾರೆ. ಅಂತ ಮಕ್ಕಳಿಗೆ ನೀವು ಶಿಕ್ಷಣವನ್ನ ಕೊಡ್ತಾ ಇದ್ದೀರಾ. ಅದರ ಜೊತೆಯಲ್ಲಿ ನಮ್ಮ ನಾಡಿನ ವೈಭವ ಏನು, ನಮ್ಮ ನಾಡಿನ ಸಂಸ್ಕೃತಿ ಏನು, ನಮ್ಮ ನಾಡಿನ ಪಾರಂಪರಿಕವಾಗಿ ಬಂದಿರುವಂಥ ಕಲೆ, ಜಾನಪದ, ನೃತ್ಯ ಎಲ್ಲದರ ಬಗ್ಗೆ ತಿಳುವಳಿಕೆಯನ್ನ ಮೂಡಿಸುವಂಥ ಆ ಪೇಷನ್ಸು, ಆ ಆ ಸಹನೆ ನಿಮ್ಮಲ್ಲಿ ಮೈಗೂಡಿಸ್ಕೊಂಡಿದ್ದೀರ. ನಿಮ್ಮೆಲ್ಲರಿಗೂ ಭವಿಷ್ಯದಲ್ಲಿ ಒಳ್ಳೇದಾಗಬೇಕು ಅಂತ ಹೇಳ್ತಾ, ಮಕ್ಕಳು ನಿಮ್ಮ ಆಶ್ರಯದಲ್ಲಿ ಓದುವಂಥ ಎಲ್ಲ ಮಕ್ಕಳಿಗೆ ಉತ್ತಮವಾಗಿರುವಂಥ ಭವಿಷ್ಯ ಸಿಕ್ಲಿ. ಈ ಕಾರ್ಯಕ್ರಮಕ್ಕೆ ವೈಭವನ ತಂದುಕೊಟ್ಟಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮನಸ್ಫೂರ್ತಿಯಾಗಿ ವಂದಿಸುತ್ತಾ, ಶಿಕ್ಷಣ ಪ್ರತಿಯೊಬ್ಬ ಮನುಷ್ಯನ ಭವಿಷ್ಯತ್ತನ್ನ ಕಾಪಾಡುತ್ತೆ. ಉತ್ತಮವಾದ ಸಮಾಜವನ್ನ ಕಟ್ಟಲಿಕ್ಕೆ, ಉತ್ತಮವಾದ ಸಮಾಜಕ್ಕೆ ಕೊಡುಗೆಯನ್ನ ಕೊಡ್ಲಿಕ್ಕೆ ಶಿಕ್ಷಣ ಒಂದೇ ಮಾರ್ಗದರ್ಶನ ಅಂತ ಹೇಳ್ತಾ, ನಿಮ್ಮೆಲ್ಲರ ಜೀವನ ಸಾರ್ಥಕತೆ ಆಗೋದು ಮಕ್ಕಳಿಗೆ ನಾವು ಉತ್ತಮವಾಗಿರುವಂಥ ದಾರಿಯಲ್ಲಿ ನಡೆಸಿದಾಗ. ನಾನು ಈ ವಯಸ್ಸಲ್ಲಿದ್ದಾಗ ನನಗೆ ನನ್ನ ಶಿಕ್ಷಕರನ್ನ ನೋಡಿದಾಗ ತುಂಬಾ ಅಭಿಮಾನ ಇರ್ತಾ ಇತ್ತು. ನಾನು ಅವ್ರ ವಯಸ್ಸಲ್ಲಿದ್ದ ಅವ್ರು ಏನ್ ನನಗೆ ಹೇಳ್ಕೊಟ್ರು ನಾನು ಮನೇಲಿ ಹೋಗಿ ಹಠ ಮಾಡ್ತಾ ಇದ್ದೆ. ನನ್ನ ಟೀಚರ್ ನನ್ಗೆ ಹಿಂಗೆ ಹೇಳಿದ್ದಾರೆ, ನೀವು ನನ್ಗೆ ಇದನ್ನ ಮಾಡಿ ಹೇಳ್ಕೊಡಿ ಅಂತ. ಸ್ವಲ್ಪ ದಿನ ಅವ್ರು ಹೇಳೋ ಎಲ್ಲನೂ ನಾನು ಮೈಗೂಡಿಸ್ಕೊಂಡು ಮಾಡ್ತಾ ಇದ್ದೆ. ಆ ವಯಸ್ಸು ನನಗಿತ್ತು ಆ ವಯಸ್ಸಲ್ಲಿ. ಅದಕ್ಕೆ ನಾನು ಈ ವಯಸ್ಸನ್ನ ನಾನು ಯಾವಾಗ್ಲೂ ಆರಾಧಿಸ್ತೀನಿ. ಯಾಕಂದ್ರೆ ಅಷ್ಟು ಮುಗ್ಧರಾಗಿರ್ತಾರೆ ಆ ಮಕ್ಕಳು. ಯಾರು ಏನ್ ಕಲ್ಸಿದ್ರು ಅದನ್ನ ಮೈಗೂಡಿಸ್ಕೊಂತಾರೆ, ಕಲಿತಾರೆ. ಅದನ್ನ ಕಳ್ಕೊಂಡ್ಮೇಲೆ ಮತ್ತೆ ಆ ವಯಸ್ಸು ಬರಲ್ಲ, ಆ ವಯಸ್ಸು ನಮಗ್ ಮತ್ತೆ ಬರಲ್ಲ. ಅದನ್ನ ಅವರಲ್ಲಿ ಹುಡುಕ್ಬೇಕಷ್ಟೇ ಬಿಟ್ರೆ ನಮಗೆ ನಮ್ಗಾಗ್ಲಿ ನಿಮ್ಗಾಗ್ಲಿ ಆ ವಯಸ್ಸು ಮತ್ತೆ ಬರಲ್ಲ. ಅದರಿಂದ ನಾನು ನನ್ನ ಶಿಕ್ಷಕರನ್ನ ಪ್ರತಿ ಹಂತದಲ್ಲಿ ಜ್ಞಾಪಕ ಮಾಡ್ಕೋತೀನಿ. ನನ್ಗೆ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ, ನನಗೆ ಜೀವನದಲ್ಲಿ ಬಹಳ ಪಾಠ ಹೇಳ್ಕೊಟ್ಟಿದ್ದಾರೆ. ಅವರಿಂದ ನಾನೇನಾದ್ರೂ ಈಗೂ ಕೂಡ ಅವರ ಮಾರ್ಗದರ್ಶನ ನನ್ನನ್ನು ಎಷ್ಟೋ ಜಾಗದಲ್ಲಿ ನನ್ನ ಇತಿಮಿತಿನ ಕಾಪಾಡುತ್ತೆ. ನಾನು ಹೀಗೆ ನಡ್ಕೋಬೇಕು, ಯಾರಿಗಿಷ್ಟ ಆಗತ್ತೆ ಅನ್ನೋದು ನೋಡಲ್ಲ. ನನ್ನ ದಾರಿ ಇದು, ನನ್ನ ದಾರಿ ಇತಿಮಿತಿ ಇದು ಅಂತ ನಾನು ನಡೀತೀನಿ. ಅದರಿಂದ ವಿಶೇಷವಾಗಿ ನಾನು ನಿಮ್ಮನ್ನು ಗೌರವಿಸಿದ್ರೆ ನನಗೆ ಆ ದಿನಗಳಲ್ಲಿ ಪಾಠ ಹೇಳ್ಕೊಟ್ಟ ಗುರುಗಳಿಗೆ, ಶಿಕ್ಷಕರಿಗೆ ನಮಿಸ್ದಷ್ಟು ನನಗೆ ಖುಷಿ ಆಗತ್ತೆ. ನಿಮ್ಮನ್ನು ನೋಡಿದಾಗೆಲ್ಲ ಅವರನ್ನ ನಾನು ಕೂಡ ನೆನೆಸ್ಕೊಂತೀನಿ. ಆ ವಯಸ್ಸಲ್ಲಿದ್ದಾಗ ನನಗೆ ನನ್ನ ತಂದೆ ತಾಯಿ ಏನು ಹೇಳ್ಕೊಟ್ಟಿದ್ದಾರೆ ಜ್ಞಾಪಕ ಇಲ್ಲ, ಆದರೆ ನನ್ನ ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ನನ್ನ ಶಿಕ್ಷಕಿಯರು ಅಥವಾ ಶಿಕ್ಷಕರು ನನಗೇನು ಪಾಠ ಮಾಡ್ತಿದ್ರು, ನನ್ನನ್ನು ಯಾವ ರೀತಿ ತಿದ್ದುತ್ತಾ ಇದ್ರು ಅನ್ನೋದು ಮಾತ್ರ ನನ್ಗೆ ಈಗೂ ನೆನಪಿದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೆ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇದೆ ಹೆಚ್ಚಿನದಾಗಿ ಶಿಕ್ಷಕ ಶಿಕ್ಷಕಿಯರ ಮೇಲಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ ಮಕ್ಕಳಿಗೆ ಮತ್ತೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತ್. ಶಾಲೆಯ ಕಾಂಪೌಂಡ್ ಅನ್ನ ಮಾಡಿಸಿ ಅಂತ ಕೇಳ್ತಾ ಇದ್ದಾರೆ ಕುಸುಮಾ ಮೇಡಮ್ ಅವರು. ಖಂಡಿತ ನಾನು ಪಂಚಾಯತಿಯಿಂದ ಏನೇನು ಕೆಲಸ ಮಾಡ್ಲಿಕ್ಕಾಗಲ್ಲ, ತದನಂತರ ದಿನಗಳಲ್ಲಿ ಖಂಡಿತವಾಗೂ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡೋ ಮನಸ್ಸಿಂದನೇ ನಾನು ಇರ್ತೀನಿ. ಖಂಡಿತವಾಗೂ ನಿಮಗೆ ಶಾಲೆಯ ಕಾಂಪೌಂಡನ್ನು ಮಾಡಿಸ್ಕೊಡೋ ಅಂಥ ವ್ಯವಸ್ಥೆನ ಖಂಡಿತವಾಗೂ ಮಾಡ್ತೀನಿ, ಕಾಲಾವಕಾಶ ತಗೊಂಡು. ಜೈ ಹಿಂದ್, ಜೈ ಭಾರತ್ ಮಾತ್.
ಈ ಒಂದು ನಮ್ಮ ಜನಪ್ರಿಯ ಶಾಸಕರ ಕೈಯಲ್ಲಿ ಮಾಡ್ತಾ ಇದ್ದಾರೆ. ಜೋರು ಚಪ್ಪಾಳೆಯೊಂದಿಗೆ ಅವರು ಪ್ರೋತ್ಸಾಹ ಕೊಡೋಣ. ಮುಂದಿನ ಭಾಗವಾಗಿ ಬಸವಣ್ಣನ ವಚನಗಳನ್ನ ಒಂದು ಪುಟ್ಟ ಮಗು.